ಬಿಜೆಪಿ ಅಭ್ಯರ್ಥಿ ವಿ Somanna ಪರ ಫೀಲ್ಡ್ಗಿಳಿದ ಮಾಧುಸ್ವಾಮಿ. ಎಸ್, ಫೈನಲಿ ಈಗ Somanna ಪರವಾಗಿ ಪ್ರಚಾರಕ್ಕೆ ಧುಮುಕಿದ್ದಾರೆ ಮಾಧುಸ್ವಾಮಿ. ಅತೃಪ್ತ ಮುಖಂಡರನ್ನ ಭೇಟಿ ಮಾಡಿ ಮನವೊಲಿಕೆಯ ಯತ್ನಿಸಿದ್ರು ವಿ Somanna. ಇನ್ನು ಮಾಧುಸ್ವಾಮಿ ಕೂಡ ತಮ್ಮ ನಿರ್ಧಾರವನ್ನ ತಿಳಿಸಿರ್ಲಿಲ್ಲ, ಪ್ರಚಾರಕ್ಕೆ ಬರ್ತೀನಿ ಬರಲ್ಲ ಅಂತ ಏನು ಕೂಡ ತಿಳಿಸಿರ್ಲಿಲ್ಲ. ಈಗ ದಿಢೀರಂತ ಫೈನಲಿ Somanna ನ ಪರ ಫೀಲ್ಡ್ಗಿಳಿದಿದ್ದಾರೆ. JDS ಮುಖಂಡ ಕಲ್ಲೇಶ್ ಮನೆಗೆ ಭೇಟಿ ಕೊಟ್ಟರು ಮಾಧುಸ್ವಾಮಿ. JDS ತೊರೆಯೋದಕ್ಕೂ ಕೂಡ ಮುಂದಾಗಿದ್ರು ಉಪ್ಪಾರ ಸಮುದಾಯದ ಮುಖಂಡ. ಇನ್ನು ಮಾಧುಸ್ವಾಮಿ ಸಂಧಾನದಿಂದ ತನ್ನ ನಿರ್ಧಾರದಿಂದ ಕಲ್ಲೇಶ್ ಹಿಂದೆ ಸರಿದ್ರು. ಈಗ ಮಾಧುಸ್ವಾಮಿ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿ Somanna ಪರವಾಗಿ ಪ್ರಚಾರಕ್ಕೂ ಕೂಡ ಧುಮುಕಿದ್ದಾರೆ, ಫೀಲ್ಡ್ಗಿಳಿದಿದ್ದಾರೆ ಅಂತಾನೆ ಹೇಳಬಹುದು. ನಿಜಕ್ಕೂ ಕೂಡ ಮಾಧುಸ್ವಾಮಿ ವಿ Somanna ಪರವಾಗಿ ಪ್ರಚಾರ ಮಾಡ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಅನುಮಾನಗಳು ಕೂಡ ಇತ್ತು. ಯಾಕಂದ್ರೆ ಅವರು ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ರು, ಟಿಕೆಟ್ ಸಿಗುವ ನಿರೀಕ್ಷೆ ಇಟ್ಕೊಂಡಿದ್ರು. ಯಾವಾಗ ಟಿಕೆಟ್ ಕೈ ತಪ್ತೋ ಅಸಮಾಧಾನ ಕೂಡ ಹೊರಹಾಕಿದ್ರು. ವಿ Somanna ಹೋಗಿ ಸಂದಾಯ ಮಾಡಿದ್ರು ಕೂಡ ಬಗ್ಗಿರ್ಲಿಲ್ಲ. ಈಗ ಫೈನಲಿ ಫೀಲ್ಡ್ಗಿಳಿದಿದ್ದಾರೆ ವಿ Somanna ಪರವಾಗಿ ಮಾಧುಸ್ವಾಮಿ.
ಇಬ್ರು ಹಾಕೊಂಬಿಡಿ ಸರ್.
ಏ, ಅವ್ರಿಗಿಂತ ಬೇಡ.
ಇಬ್ರು ಹಾಕೊಂಬಿಡಿ ಸರ್.
ಏ, ಅವ್ರಿಗಿಂತ ಬೇಡ.
ಇಬ್ರು ಹಾಕೊಂಬಿಡಿ ಸರ್.
ಏ, ಅವ್ರಿಗಿಂತ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.